ತಂದು ದಾಸೋಹ ಮಾಡುವ ಪರಮ ಸದ್ಭಕ್ತನ ಪಾದವ ತೋರಯನಿಗೆ. ಅದೆಂತೆಂದಡೆ ಆತನ ತಲೆ ಶುದ್ಧ, ಆತನ ಮನಶುದ್ಧ, ಆತನ ನಡೆ ಶುದ್ಧ, ನುಡಿಯೆಲ್ಲ ಪಾವನು ಆತಂಗೆ ಉಪದೇಶವ ಮಾಡಿದಾತನೇ ಪರಮ ಸದ್ಗುರು ಅಂತಕ್ಕಂಥ ಮಾತನ್ನ 12ನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣರು ಹೇಳಿದ್ದಾರೆ.
ಮನೋಜ್ ನೀವು ಚಡ್ಚನ್ದವ್ರೇನು? ಚಡ್ಚನ್ದವ್ರೇನು? ಮನೋಜ್ ಚಡ್ಚನ್ದವ್ರೇನು ರೀ? ಅದು ನಮ್ಮ ಮಂದಿ ಮಕ್ಕಳೆಲ್ಲ ಮನೋಜ್ ಕಾಲೇಜ್ ಚಡಚಣಕ್ಕೆ ಅದಾರ, ಅದಕ್ಕೆ.
ಜಗತ್ತಿಗೆ ಅನ್ನ ಬೆಳೆದು ತರ್ತಕ್ಕಂಥ ಅನ್ನದಾತ, ಅವನ ಪಾದಗಳು ಪವಿತ್ರದವು, ಪಾದ ಮುಟ್ಟಿ ನಮಸ್ಕಾರ ಮಾಡಿ ಮಾಡ್ರಿ ಒಳ್ಳೇದಾಗ್ತದೆ ತಿಳ್ಕೊಂಡು ಬಸವಣ್ಣವ್ರು ಹೇಳಿದ್ದಾರೆ.
ನೀವು ನಮ್ಮ ಸಮಗಾರ ರೀ. ನೀವು ಸಮಗಾರ ಹೌದ್ರಾ? ಹೌದ್ರಾ?
ಆದ್ರೆ ಇವತ್ತು ಏನಾಗಿದೆ, ನಿರಂತರವಾಗಿ ರೈತರು ದೇಶದಲ್ಲಿ ಸರಣಿ ಉಪಾಧಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರು ಕೂಡ ಆ ರೈತರ ಆತ್ಮಹತ್ಯೆಗೂ ನಮಗೂ ಸಂಬಂಧ ಇಲ್ಲ.
ನಮ್ಮ ನಮ್ಮ ಬೀಗರ ಆಗ್ಬೇಕು ಅದಕ್ಕೆ. ಮಹೇಶ. ಹೌದ್ರಿ. ನಾವು ಜೇವ್ರದವ್ರಿ ನಾವು.
ರೈತರು ನಿಜವಾಗಿ ಕೃಷಿಯಿಂದ ಸಾಲ ಮಾಡಿ ಆತ್ಮಹತ್ಯೆ ಮಾಡ್ಕೋತಾ ಇಲ್ಲ. ಸರಾಯಿ ಕುಡಿದು ಕ್ರಿಕೆಟ್ ಆಟ ಆಡಿಯೋ ಇನ್ನಿತರ ಚಟಾದಿಗಳಿಗೆ ಬಲಿಯಾಗಿ ಇವತ್ತು ಅವರು ಸಾಲ ಮಾಡ್ಕೊಂಡಿದ್ದಾರೆ. ನಮಗೇನು ಸಂಬಂಧ ತಿಳ್ಕೊಂಡೇಳಿ ಇವತ್ತು ಉಡಾಫೆ ಮಾತುಗಳನ್ನು ಹೇಳುವ ಮೂಲಕ ರೈತ ವಿರೋಧಿ ನೀವು ಅನ್ನತಕ್ಕಂಥದ್ದು ಇವತ್ತು ಈಗಾಗಲೇ ಸಾಬೀತಾಗಿದೆ. ಎಲ್ಲ ಬಿಡಿ, ನಿಮ್ಮದು ಹೊಲಸು ಕೆಲಸ ಎಲ್ಲ ಗೊತ್ತಾಗಿದೆ. ಇವತ್ತು ವಿಜಯಪುರ ಜಿಲ್ಲೆ ಅಂತಂದ್ರೆ ಶರಣರ ನಾಡು ಇದು. ಇಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಜನರು ಶರಣ ಸಿದ್ಧಾಂತದ ಮೇಲೆ ಬಂದಂಥವ್ರು. ವಿಜಯಪುರ ಜಿಲ್ಲೆ ಜನರು ಎಲ್ಲವನ್ನು ತ್ಯಾಗ ಮಾಡಿದ್ದಾರೆ. ಅಂತ ಜನಕ್ಕೆ ನೀವು ರೈತರಿಗೆ ಏನು ಕೊಟ್ಟಿದ್ದೀರಿ ನೀವು? ಅದೇ ಚುನಾವಣೆ ಬತ್ತಂದ್ರ ನಿಮ್ಮ ಡೊಂಗಿತನ ಮಾಡಿ ಡಾಬಾ ಕರ್ಕೊಂಡೋಗಿ ಕಂಡ ತಿನ್ಸೋದು, ದಾರೋ ಕುಡಿಯೋದು, ಕುಡಿಸೋದು, ತಂದೂರು ರೊಟ್ಟಿ ತಿನ್ಸೋದು, ನಾಲ್ಕು ದುಡ್ಡು ಕಿಸೆದಾಗ ಇಟ್ಟು ಕಿಸೆಂದ ಓಟು ತಗೊಂಡು ಇವತ್ತು ಮಜಾ ಮಾಡಕತ್ತೀರಿ ನೀವು. ನಿಮಗೆ ತಿಳ್ಕೊಂಡಿರಿ, ಪುಕ್ಕಟ್ಟು ಓಟ್ ಹಾಕಿಲ್ಲ ಇವರು, ಇವ್ರು ರೊಕ್ಕ ಕೊಟ್ಟಿದ್ದೇವೆ, ದಾರು ಕುಡಿಸಿದೇವೆ ತಿಳ್ಕೊಂಡು ನಿಷೇಧಾಗ ಓಟು ತಗೊಂಡ್ರಿ ಜನರಿಂದ. ಅವ್ರು ಯಾರಿಗೆ ಹಾಕ್ಬೇಕನ್ನೋ ಪ್ರಜ್ಞೆನೂ ಉಳಿಯಂಗಿಲ್ಲ ದಾರು ಕುಡ್ದಾಗ. ಅಷ್ಟೊಂದು ಬದ್ಗೆಟ್ಟು ಹೋಗಿರಿ ನೀವು. ಇಲ್ಲೆಲ್ಲ ಬಿಡ್ರಿ, ಎಲ್ಲ ಗೊತ್ತಾಗಿದೆ ರೈತಾಪಿ ವರ್ಗಕ್ಕೂ ನೀವೇನು ಸುಮಾರ್ತನ ಮಾಡಿರಿ, ರೈತ ಕುಲವನ್ನು ಹಾಳು ಮಾಡಕತ್ತೀರ ಅನ್ನೋದು ಗೊತ್ತಾಗಿದೆ. ಇನ್ನು ಮುಂಬರ್ತಕ್ಕಂಥ ಚುನಾವಣೆಯಲ್ಲಿ ಹಳ್ಳಿಗೆ ಬರೀ ನಿಮ್ಮ ತಾಕತ್ತಿತ್ತಂದ್ರೆ ತೋರಿಸ್ತೀವಿ. ಈ ಬಾರಿ ಬಾರ್ಕೊಲ ಎತ್ತಿನ ಮೇಲೆ ಏನೋ ಚಟಾಯಿಸಿದ್ರೆ ರೈತರು ಬಾರ್ಕೊಲ, ಅದನ್ನು ಬಿಡ್ರಿ. ಈ ಕಳ್ಳ ರಾಜಕಾರಣಿಗಳು, ದಗಾಕೋರರು, ದೇಶದ್ರೋಹಿಗಳು ಏನು ಕೋಟಿ ಕೋಟಿ ಹಣವನ್ನ ಲೂಟಿ ಮಾಡಿ ದೇಶವನ್ನ ದರಿದ್ರದ ಕಮರಿಗೆ ತಳ್ಳ್ಯಾರಲ್ಲ, ಈ ನಾಲ್ಕರಿಗೆ.